ಇಲ್ಲಿ ಸಿದ್ದರಾಮಯ್ಯನವರು 10,000 ಕೋಟಿ ಕೊಟ್ಬಿಡ್ತಾರೆ ಮುಸ್ಲಿಮ್ಸ್ ಅವ್ರಿಗೆ ಅಂತ ಹೇಳ್ತಾರೆ. ಒಂದ್ ಮುಸ್ಲಿಮ್ಸ್ ಮನೆಯಲ್ಲಿ ಒಂದು ಹೆಣ್ಮಗಳನ್ನ ಮದುವೆ ಮಾಡ್ಕೊಡ್ಬೇಕಂದ್ರೆ ಆ ಗಂಡಿಗೆ ಸ್ಪೂನು, ಗ್ಲಾಸು, ತಟ್ಟೆ, ಬೀರು, ಮಂಚ, ಹಾಸಿಗೆ, ಏನಂದ್ರೆ ಎಲ್ಲಾ ಪಾತ್ರೆ ಸಾಮಾನುಗಳು, ಅವ್ರ ಜೀವನ ಮಾಡಕ್ಕೆ ಏನೇನ್ ಬೇಕು ಕೇಮ ಎಲ್ಲಾ ಕೊಡ್ಬೇಕು ಅವ್ರಿಗೆ. ಕಂಬಳಿಯಿಂದ ಹಿಡಿದು ಎಲ್ಲಾ ಕೊಡ್ಬೇಕು. ಕೊಟ್ಬಿಟ್ಟು ಕತ್ಕಾನ ಬಿರಿಯಾನಿನೂ ಹಾಕ್ಬೇಕು. ಎಷ್ಟೋ ಜನ ಹತ್ರ ದುಡ್ಡಿರಲ್ಲ, ಸಾಲ ಮಾಡ್ತಾರೆ. ಏನಮ್ಮ, ನಮ್ಮ ಮನೆಗಳಿಗೂ ಹಾಕ್ತಾರೆ ಸಾಲ. ಅದು ವರದಕ್ಷಿಣೆ ಅವು ಇವು ಎಲ್ಲ ಕೊಡ್ತಾ ಇದ್ರು, ಇವಾಗ ಕೊಡಕ್ ಹೋಗ್ಬೇಡ್ರಿ. ಏನು ಇದನ್ನೆಲ್ಲ ಹಾಕಿ ಮದುವೆ ಮಾಡಿ ಕಳ್ಸಿದ್ರೆ ಇಬ್ಬರು ಮಕ್ಕಳಾಗಿರ್ತಾರೆ. ನಾನು ಬಾಂಬೆ ಹೋಗ್ತೀನಿ ಕೆಲ್ಸಕ್ಕೆ ಅಂತ ಹೋಗ್ತಾನೆ ಯಜಮಾನ್. ಎಲ್ಲಾರು ಹಂಗಲ್ಲ, ಎಷ್ಟೊಂದ್ ಜನ ಮುಸ್ಲಿಮ್ಸರು ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಂತಾರೆ, ಅವ್ರ ಮಿಸಸ್ಗಳನ್ನ, ಅಲ್ವಾ? ಕೆಲವರು ಇದಾರೆ, "ನಾನು ಬಾಂಬೆ को जा रहा हूँ, मैं दुबई को जा रहा हूँ, उधर अच्छा कमा के तू भेज तू" ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಅಲ್ಲಿ ಹೋಗ್ಬಿಟ್ಟು 2 ತಿಂಗಳು ಕಾಸು ಕಳಿಸ್ತಾರೆ. ಯಜಮಾನ್ರು ದುಬೈಗೆ ಹೋಗೋರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಆಗಿ ಓದ್ತಾ ಇರೋರ್ನ ಬಿಡಿಸಿ ಪ್ರೈವೇಟ್ ಸ್ಕೂಲ್ ತಕೊಂಡ್ಬಂದು ಹಾಕ್ತಾರೆ. 2 ತಿಂಗಳು ಕಾಸು ಕಳಿಸ್ತಾರೆ, ಮೂರನೇ ತಿಂಗಳು mobile switch off, switch off, ಸಿಕ್ಕಲ್ಲ. ಯಾರ್ಯಾರ ಜೊತೆನಾಗ ಹೋಗವ್ರೆ ಕೆಲ್ಸಕ್ಕೆ ಅಂತ ಹುಡುಕ್ತಾರೆ ಪಾಪ ಹೆಂಗಸರು. ಹುಡುಕ್ಬಿಟ್ಟು ಆ ಫ್ರೆಂಡ್ ಫೋನ್ ಮಾಡ್ತಾರೆ, ನಮ್ಮ ಯಜಮಾನ್ರಿಗೆ ಅಷ್ಟು ಫೋನ್ ಕೊಡು ಅಂದ್ರೆ, "क्या मेरा मोबाइल स्विच ऑफ है तो जरा रुकना था, क्यों मेरे दोस्त को फोन किया तू? ಇಂಥ ಕೆಲಸ ಮಾಡ್ಬಿಟ್ಟ ನೀನು, ಹೋಗು." ಫೋನಲ್ಲೇ ತಲಾಕ್ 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 ಅನ್ಬಿಡೋದು. ಇಲ್ಲಿಬ್ಬರು ಮಕ್ಕಳು ಏನ್ ಮಾಡೋದು? ಹೆಣ್ಮಕ್ಳು ಜೀವನ ಹೆಂಗ್ ಮಾಡೋದು? ತಂದೆ ತಾಯಿ ಮನೆಗೆ ಹೋಗೋಣ ಅಂದ್ರೆ ಅಲ್ಲಿ ಹಣ್ಣು ಅತ್ತಿಗೆ ಮಾಡಿರೋ ಮದುವೆಗೆ ಮಾಡಿರೋ ಸಾಲ ತೀರ್ಸಿರಲ್ಲ. ಏನಮ್ಮ, ಯಾವ ತರ ಜೀವನ ಮಾಡೋದು? ಯಾವ ತರ ಮಗಳನ್ನ ನೋಡ್ಕೊಳ್ಳೋದು? ಯಾವ ತರ ಮಕ್ಕಳು ನೋಡ್ಕೊಳ್ಳೋದು? ಆ ಮಕ್ಕಳ ಮನ್ಸು ಯಾವ ತರ ನೋವಾಗುತ್ತೆ? ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇರೋ ತಗೊಂಡ್ ಪ್ರೈವೇಟ್ ಸ್ಕೂಲಲ್ಲಿ ಓದ್ಬಿಟ್ಟು ಮತ್ತೆ ಅಲ್ಲಿನೂ ಹೋಗಿಲ್ಲ ಅಂದ್ರೆ ಆ ಮಕ್ಕಳು ಯಾವ ತರ ಇದ್ ಮಾಡ್ತಾರೆ ಚಿಕ್ಕ ವಯಸ್ಸಲ್ಲೇ? ಏ ಕ್ಯಾ ಭಾಯ್, ऐसा भी सच ना भाई, ಕ್ಯಾ ಬಾ? ಇದನ್ನೆಲ್ಲ ಅನ್ಭವಿಸಿ ಹಜರತ್ ಕರೆದು ಹೇಳಿದ್ರು ಬುದ್ಧಿ ಅವ್ರು ಕೇಳಲ್ಲ. ಯಾರು ಬಂದ್ ಕೇಳಿದ್ರೇನು ಹೇಳಲ್ಲ, ಕೇಳಲ್ಲ. ಏ ತಲಾಕ್ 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 ಅಂತ ಅಷ್ಟೇ. ನರೇಂದ್ರ ಮೋದಿ ಅವ್ರು ಯೋಚನೆ ಮಾಡಿದ್ರು, ಏ ಅಣ್ಣ, ನಮ್ಮ ಹೆಣ್ಮಕ್ಳು ಏನ್ ಬಟ್ಟೆ ಬದಲಾಯಿಸ್ದಂಗ್ ಬದಲಾಯಿಸ್ತೀಯ ನೀನು? ನಮ್ಮ ಹೆಣ್ಮಗಳು ಏನ್ ತಪ್ಪು ಮಾಡಿದ್ಲು?
ಯಾಕೆ ನೀನ್ ತಲಾಕ್ ಕೊಡ್ತಾ ಇದೀಯಾ? ಬಾ ಕೋರ್ಟ್ಗೆ, ಅಲ್ಲಿ ಪ್ರೂವ್ ಮಾಡು. ನಮ್ಮ ಹೆಣ್ಮಗಳ ಜೀವನಾಂಶ ಏನ್ ಕಟ್ಕೊಡ್ಬೇಕಾ ಕಟ್ಕೊಡು, ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನಾಗ್ಬೇಕು ಅದನ್ನೆಲ್ಲ ಕಟ್ಕೊಡು. ಕಟ್ಕೊಟ್ಟು ಅದಾದ್ಮೇಲೆ ನೀನು ಕಾನೂನು ರೀತಿಯಲ್ಲಿ ಕೋರ್ಟಲ್ಲಿ ಡೈವರ್ಸ್ ತಗ. ಅದ್ ಬಿಟ್ಬಿಟ್ಟು ನೀನ್ ಮೊಬೈಲ್ ಅಲ್ಲಿ ತಲಾಕ್ ಅನ್ನೋದು, ಇದ್ ಕಟ್ಟಿರ್ತಾರೆ ಮೊಹರ್ರ ಏನೋ ಬಂಗಾರದ ಇಷ್ಟು, ಅದ್ ತಗೊಂಡಾಗ ಹಜರತ್ ಕೈ ಕೊಟ್ಬಿಟ್ಟು ತಲಾಕ್ ತಲಾಕ್ ಅಂತ ಹೇಳ್ಬಿಟ್ರೆ ಬಂಗಾರ 5 ಗ್ರಾಮ್ 10 ಗ್ರಾಮ್ ಅಷ್ಟೇ ಕೊಟ್ಬಿಟ್ಟು ಅಲ್ಲಿ ತಲಾಕ್ ತಲಾಕ್ ಅಂದ್ರೆ ಮುಗ್ದೋಯ್ತ್ ಕತೆ. ಅದಕ್ಕೆ ನರೇಂದ್ರ ಮೋದಿ ಅವ್ರು ಹೇಳಿದ್ರು, ನೀನು ನನ್ನ ಹೆಣ್ಮಗಳು ಏನ್ ತಪ್ಪು ಮಾಡಿಲ್ಲ ಅದನ್ನ ಪ್ರೂವ್ ಮಾಡಿ ಅಲ್ಲಿ ಅವ್ರ ಜೀವನಾಂಶ ಏನು ಅಂತ ಕಟ್ಕೊಟ್ಬಿಟ್ಟು ಅದಾದ್ಮೇಲೆ ಡೈವರ್ಸ್ ತಗ, ಇಲ್ಲಾಂದ್ರೆ 3 ವರ್ಷ ಜೈಲು ಅಂದ್ರು. ಇವಾಗ ಅಮ್ಮ ತಲಾಕ್ ಅನ್ನಲ್ಲ ಗಿಲ್ಲಾಕ್ ಅನ್ನಲ್ಲ, ಜೋರಾಗಿ ಏನಾದ್ರು ಮಾತಾಡಿದ್ರೆ ಮೋದಿ ಅಂತಾರೆ ಅಷ್ಟೇ. ಇದನ್ನ ಮಾಡಿರ್ತಕ್ಕಂಥವ್ರು ಯಾರು? ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.